ನಿನ್ನೆ ರಾತ್ರಿ ನೆನೆಹಾಕಿಟ್ಟಿದ್ದೆಲ್ಲ ನಾನು ಹೆಸರುಬೇಳೆ ಮತ್ತು 1-2 ಸ್ಪೂನಷ್ಟು ಕಡಲೆಬೇಳೆ ಹಾಕಿದ್ದೆ, ನೆನೆ ಹಾಕಿಟ್ಟಿದ್ದೆ. ಈಗ ಅದರದ್ದು ಇಡ್ಲಿ ಮಾಡ್ತಾಯಿದ್ದೀನಿ ನಾನು. ಈಗ ಹಾಕಿದ್ದೀನಿ ನೋಡಿ ಇಲ್ಲಿ. ಇದಕ್ಕೇನು ಹಾಕಿದ್ದೀನಿ, ಉಪ್ಪು, ಜೀರಿಗೆ, ಅರಿಶಿನ ಪುಡಿ, ಸ್ವಲ್ಪ ಕರಿಬೇವು ಹಾಕಿ ತರಿತರಿಯಾಗಿ ಇದನ್ನು ರುಬ್ಕೋತೀನಿ ನಾನು ಈಗ ಮೊದಲು. ಈ ರುಬ್ಬಿದ ಆಗಿದೆ, ಈಗ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಇಂಗು ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಇದಕ್ಕೆ ಕೊಡ್ತಾಯಿದ್ದೀನಿ ನಾನು ಈಗ ಚೆನ್ನಾಗಿ. ಕೊಟ್ಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡಿಕೊಂಡು ಉಪ್ಪಿನ ರುಚಿ ಇನ್ನೊಮ್ಮೆ ನೋಡ್ಕೋಬೇಕು ಬೇಕಂದ್ರೆ. ನಾನೀಗ ಕಲಸಿಟ್ಟಿದ್ದೀನಿ ಎಲ್ಲ. ಒಂದು ಚಿಟಿಕೆ ಅಷ್ಟು ಏನು ಮಾಡ್ತಾಯಿದ್ದೀನಿ, ಕುಕ್ಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ನೋಡಿ ಇಲ್ಲಿ. ಒಂದು ಸ್ವಲ್ಪ ಹಾಕಬೇಕು. ಹಾಕಿಬಿಟ್ಟು ಇದ್ರ ಮೇಲೆ ನೀರು ಹಾಕಬೇಡ್ರಿ, ಯಾಕಂದ್ರೆ ಅದು ಅತಿ ಅಳ್ಕಾದ್ರೆ ಸರಿ ಆಗಂಗಿಲ್ಲ. ಚೆನ್ನಾಗಿ ಇದನ್ನೇನು ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕೀಗ. ನೋಡಿ ಈಗ ತುಂಬ ಉಬ್ಬಿ ಬಂದಿವೆ. ಇದಕ್ಕೂ ಸ್ವಲ್ಪ ನಾನು ಹಿಟ್ಟು ಕಡಿಮೆ ಹಾಕಬೇಕಾಗಿತ್ತೇನೋ ಅಂತ ಅನಿಸ್ತಿದೆ ನನಗೆ, ಆದರೆ ಹಾಕಿಬಿಟ್ಟಿದ್ದೀನಲ್ಲ, ಈಗ ಏನು ಮಾಡೋದು. ತುಂಬ ಚೆನ್ನಾಗಿ ಉಬ್ಬಿ ಬಂದಿವೆ. ಇವೇನು ಮಾಡ್ತೀನಿ ನಾ ಈಗ, ಇದು ಆವಿ ಎಲ್ಲ ಹೋಗಿಬಿಟ್ಟಿಂದ ಹೊಗೆ ಹೋಗ್ತಾಯಿದೆ. ಈಗ ಸ್ವಲ್ಪ ಆರಬೇಕು, ತಣ್ಣಗಾದಿಂದ ಇವನ್ನ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಈಗ ಡಿಶ್ ಔಟ್ ಮಾಡಿದ್ದೀನಿ. ಇದ್ರ ಜೊತೆ ಒಂದು ಖಾರ ಖಾರದ ಸಿಂಪಲ್ಲಾದ ಚಟ್ನಿ, ಏನೂ ಇಲ್ಲ. ಸ್ವಲ್ಪ ಕೊಬ್ಬರಿ ತುರಿ, ಇಂಗು, ಕರಿಬೇವು, ಆಮೇಲೆ ಒಂದು ಸ್ವಲ್ಪ ಉಪ್ಪು, 2 ಹಸಿಮೆಣಸಿನ್ಕಾಯಿ ಹಾಕಿ ತಿರುಗಿಸ್ಬಿಡ್ತೀನಿ ಅಷ್ಟೇ. ಇದು ತುಂಬ ಚೆನ್ನಾಗಿ ಆಗ್ತದೆ. ಈ ರೀತಿ ಚಟ್ನಿನೂ ತುಂಬ ಚೆನ್ನಾಗಿ ಆಗ್ತದೆ. ನೋಡಿ ಇದು ಇಲ್ಲಿ ಎಷ್ಟೊಂದು ಉಬ್ಬಿವೆ ಅಂದ್ರೆ ವಾವ್, ತುಂಬ ಚೆನ್ನಾಗಿ ಆಗಿವೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. Thank you very for watching my channel. Thank you.